ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದ ಫೈನಲಿ ಚಾರು ತನ್ನ ಗಂಡನಿಗೆ ಪ್ರೀತಿಯಿಂದ ಗಿಣ್ಣನ ಮಾಡಬೇಕು ಅಂತ ಹೋದರೆ ಅಲ್ಲಿ ರುಕ್ಕು ಮತ್ತು ವೈಶಾಖ ಮಾಡಿದ ಕೈ ಚುಳುಕ ಇಲ್ಲಿ ರಾಮಾಚಾರ್ಯ ಪ್ರಾಣವನ್ನೇ ತೆಗಿತಾ ಇದ್ದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಎಷ್ಟೇ ಹೆಲ್ಪ್ ಮಾಡಿದ್ರು ಕೂಡ ವೈಶಾಖ ತಾನು ವಿಶ್ವಕ್ಕಾಕುವುದನ್ನು ಬಿಡ್ತಾನೆ ಇಲ್ಲ. ಇಲ್ಲಿ ರುಕ್ಕು ಸರಿಯಾಗಿ ವೈಶಾಖಗೆ ಮಾಡಿ ಹೋಗಿದ್ರು. ನಿಜವಾಗ್ಲೂ ವೈಶಾಖಗೆ ತಿರುಮಂತ್ರ ಹಾಕಿದ್ಲು ಅಂತಾನೆ ಹೇಳ್ಬಹುದು. ಇಲ್ಲಿ ಚಾರುನ ಬೀಳ್ಸೋಕೋಗಿ ವೈಶಾಖನೇ ಬಾವಿಗೆ ಬಿದ್ದಾಗ ನಿಜವಾಗ್ಲೂ ಕೂಡ ಇಲ್ಲಿ ರುಕ್ಕು ಆಕೆಯನ್ನ ಕಾಪಾಡದೆ ನೀನು ಅಲ್ಲೇ ಹೋದ್ರೆ ಒಳ್ಳೇದು, ನೀನು ಸತ್ರೇನೆ ಒಳ್ಳೇದು, ಅದರಿಂದಾಗಿ ನನ್ನ ದಾರಿ ಕ್ಲಿಯರ್ ಆಗತ್ತೆ, ನನ್ನನ್ನೇ ನೀನು ಶತ್ರುವಾಗಿ ನೋಡಿ ಕಿಟ್ಟಿಗೆಲ್ಲ ವಿಷಯ ಕೂಡ ಹೇಳ್ತೇನೆ ಅಂದೆ ಅಲ್ವಾ, ನನ್ನ ಪಾಡಂಗೆ ನಾನು ಬಿಡು ಅಂದರೆ ಬಿಡಲಿಲ್ಲ ಅಂದೆ, ಬಿಡ್ಲ ಬಿಡಲ್ಲ ಅಂತ ಹೇಳ್ದೆ ಅಲ್ವಾ, ಅಂದಮೇಲೆ ನೀನು ಯಾಕೆ ಬದುಕಬೇಕು, ಇಲ್ಲ ನೀನು ಸತ್ತೋಗು, ನೀನು ಈ ಸಾವಿಗೆ ಚಾರು ಕಾರಣ ಅಂತ ಹೇಳ್ತೀನಿ. ಆಗ ಎಲ್ಲ ಕೂಡ ನಂಬ್ಕೋತಾರೆ, ಚಾರು ಜೈಲ್ಗೆ ಹೋಗ್ತಾಳೆ, ಆಮೇಲೆ ಈ ಮನೆಗೆಲ್ಲ ನಾನೇ ರಾಣಿ ಅಂತ ಹೇಳಿದ್ದೆ ಇಲ್ಲಿ ರುಕ್ಕು ಹೋಗೇ ಬಿಡ್ತಾಳೆ. ಆದರೆ ವೈಶಾಖ ಪಾಲಿಗೆ ಆಪದ್ ಬಾಂಧವಳಾಗಿ ಬರುವುದು ಚಾರುನೇ. ಚಾರು ಬಂದಿದ್ದೆ ಬಾವಿಲಿ ವೈಶಾಖನ ನೋಡಿದ್ದೆ ಗಾಬರಿ ಆಗ್ಬಿಡ್ತಾಳೆ. ಏನಾಯ್ತಕ್ಕ, ಯಾಕಕ್ಕ ಬಿದ್ದಿದ್ಯಾ ನೀನಿಲ್ಲಿ ಅಂತ ಹೇಳಿದೆ ವೈಶಾಖ. ಇಲ್ಲಿ ಕಾಪಾಡು ಚಾರು ನನ್ನನ್ನು, ಇಲ್ಲ ಅಂದರೆ ಮುಳುಗೋಗ್ಬಿಡ್ತೀನಿ ಅಂತದಾಗ ಇರಕ ಅಂತ ಹೇಳಿ ಹಗ್ಗ ಕೊಡ್ತಾಳೆ. ಹಗ್ಗ ಕೊಡ್ತಿದ್ದಾಗ ಹಗ್ಗ ಇಟ್ಕೊಂಡ ತಕ್ಷಣ ವೈಶಾಖ, ಹೌದು ಅಕ್ಕ ನೀನು ಹೇಗೆ ಬಿದ್ದ, ಏನೋ ಕಂತ್ರಿ ಬುದ್ಧಿ ತೋರ್ಸೋಕೆ ಹೋಗಿ ಬಿದ್ದಿರ್ತೀಯ ಅಲ್ವಾ, ಹೌದು ಯಾಕಿಲ್ಲಿ ಇಷ್ಟೊಂದು ಈಚು ಹೊಡಿತಾ ಇದ್ಯಾ, ನಿಜ ಹೇಳಬೇಕು ಅಂದರೆ ಹೋ ನನ್ನನ್ನೇ ದಬ್ಗಿ ಬೊಗ್ ಬಂದು ಇಲ್ಲಿ ಬಿದ್ದಿರಬೇಕು ಅನ್ಸತ್ತಲ್ವಾ ಅಂತದ್ದಾಗೆ ಹೌದು ಇಲ್ಲ ಅಂತ ವೈಶಾಖ ಎರಡೆರಡು ಉತ್ತರ ಕೊಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಚಾರುಗೆ. ಖಂಡಿತ ಈಕೆ ದೊಡ್ಡ ಮಸ್ಲತೆ ಮಾಡ್ದಾಳೆ, ನನ್ನನ್ನು ಬೀಳ್ಸೋಕ್ ಹೋಗಿ ತಾನು ಬಿದ್ದಿದ್ದಾಳೆ, ನಿಜವಾಗ್ಲೂ ಕೂಡ ಎಷ್ಟೇ ಹೇಳಿದ್ರು ಬುದ್ಧಿ ಬರೋದಿಲ್ಲ ಅಲ್ವಾ ನಿನಗೆ, ನನ್ನನ್ನೇ ಬೀಳಿಸ್ತೀಯ ಅಂತ ಹೇಳಿ ಮೂರು ಮೂರು ಬಾರಿ ನೀರಲ್ಲಿ ಮುಳುಗಿಸಿ ಈ ಕಡೆ ವೈಶಾಖನ ಹೆದರಿಸಿ ಬೆದರಿಸಿ ಖಂಡಿತವಾಗ್ಲೂ ನಿನಗೆ ಬುದ್ಧಿ ಬರೋದಿಲ್ಲ, ಖಂಡಿತ ನಿನಗೆ ಕಥೆಯನ್ನು ಮುಗಿಸ್ತೀನಿ ಇರು ಅಂತ ಹೇಳಿ ಹೆದರಿಸಿ ಬೆದರಿಸಿ ಮಾಡ್ತಿದ್ದಾಗೆ ವೈಶಾಖ ಹೆದರೋಗ್ತಾರೆ. ಪ್ಲೀಸ್ ಚಾರು ಕಾಪಾಡು ಅಂತ. ಸರಿ ಆಯಿತು ಅಂತ ಹೇಳಿ ಹಗ್ಗದಿಂದ ಮೇಲ್ಗಡೆ ಎಳೆದು ತಂದಿದ್ದೆ. ಈ ಕಡೆ ನಿನ್ನನ್ನು ಕಾಪಾಡೋದಕ್ಕೆ ಕಾರಣ ನಿನ್ನ ಜೀವನ ಉಳಿಸ್ಬೇಕು ಅಂತಲ್ಲ, ನಿಜ ಹೇಳಬೇಕು ಅಂದರೆ ಜೀವ ಹೋದರೆ ಅದು ಒಂದು ಸಣ್ಣದೊಂದು ಶಿಕ್ಷೆ ಆಗ್ಬಿಡುತ್ತೆ. ನೀನು ನಿಮ್ಮ ಮನೆಗೆ ಮಾಡಿರೋ ಒಂದು ಕೆಟ್ಟತನಕ್ಕೆ ನಿಜವಾಗ್ಲೂ ನಿನಗೆ ದೊಡ್ಡ ಶಿಕ್ಷೆನೇ ಆಗಬೇಕು, ನಿನಗೆ ನರಕ ತೋರಿಸ್ಬೇಕು ನಾನು, ಅದೇ ಕಾರಣಕ್ಕೋಸ್ಕರ ನಿನ್ನನ್ನು ಬದುಕಿಸಿದ್ದು ನಾನು. ಪ್ರತಿ ಕ್ಷಣ ನಿನಗೆ ನರಕ ಸಹಿಸೋಕಾಗದೆ ನೀನು ಬಂದು ಯಾಕೆ ಚಾರು ನಾನು ಅವತ್ತು ಉಳಿಸ್ದೆ, ನಾನು ಅಲ್ಲೇ ಸತ್ತೋಗ್ಬೇಕಿತ್ತು ಅಂತ ಹೇಳಬೇಕು, ಅಂಥ ದಿನ ಬರುತ್ತೆ, ಆ ರೀತಿ ನಾನು ಮಾಡ್ತೀನಿ ಅಂತ ಚಾರು ಚಾಲೆಂಜ್ ಮಾಡ್ತಿದ್ದಾಳೆ ವೈಶಾಖಗೆ. ಜೊತೆಗೆ ನಾನು ಇವತ್ತು ಪ್ರಾಣ ಭಿಕ್ಷೆ ಕೊಟ್ಟಿದ್ದೇನೆ, ಇವತ್ತಿಂದ ನೀನು ಬದುಕಿ ಉಸಿರಾಡ್ತಿದ್ಯಾ ಅಂದರೆ ಅದು ನನ್ನ ಭಿಕ್ಷೆ, ಭಿಕ್ಷೆ ಹಾಕಿದವರು ಉಸಿರನ್ನ ಯಾವತ್ತೂ ಕೂಡ ಮತ್ತೆ ವಾಪಸ್ ಕೇಳುವುದಿಲ್ಲ ಅಂತ ಚಾರು ವೈಶಾಖಗೆ ಹೇಳ್ತಾರೆ. ತದನಂತರ ಇಲ್ಲಿ ವೈಶಾಖ ಬದುಕಿರುವುದನ್ನ ನೋಡಿ ನಿಜವಾಗ್ಲೂ ಕೂಡ ರುಕ್ಕುಗೆ ಶಾಕ್ ಆಗ್ತದೆ. ಹೇಗಕ್ಕ ಬದುಕ್ ಬಂದೆ ನೀನು ಅಂತಿದ್ರೆ ಈ ಕಡೆ ರುಕ್ಕುನ ಅಟ್ಟಾಡಿಸ್ಕೊಂಡು ಹೊಡೆಯೋಕೆ ಹೋಗ್ತಿದ್ದಾರೆ ವೈಶಾಖ. ಪ್ಲೀಸ್ ಅಕ್ಕ, ದಯವಿಟ್ಟು ಕ್ಷಮಿಸ್ಬಿಡಕ್ಕ, ಇನ್ನೆಂದೂ ಮಾಡೋದಿಲ್ಲ ಅಕ್ಕ. ನೀನು ಗುರುನೇ ಹೇಳ್ಕೊಟ್ಟಿದ್ದ ಪಾಠ ಅಲ್ವಾ, ಶಿಷ್ಯ ಅದನ್ನ ಮಾಡಿದಾಳೆ ಅಷ್ಟೇ, ನೀನೇ ಅಲ್ವಾ ಹೇಳ್ಕೊಟ್ಟಿದ್ದು. ನಮ್ಮ ಮುಂದೆ ಇರ್ತಕ್ಕಂಥವ್ರು ನಮ್ಮ ಮಿತ್ರ ಆದರೂ ಕೂಡ ನಮ್ಗೆ ತೊಂದರೆ ಆದಾಗ ಅವರನ್ನ ಶತ್ರು ಅಂತ ಅನ್ಕೋಬೇಕು, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಜೀವ ತೆಗೆಯೋದಕ್ಕೆ ಹಿಂಜರಿಬಾರ್ದು ಅಂತ ಅದನ್ನೇ ಅಕ್ಕ ನಾನು ಮಾಡಿದ್ದು. ಪ್ಲೀಸ್ ಅಕ್ಕ, ದಯವಿಟ್ಟು ಕೋಪ ಮಾಡ್ಕೋಬೇಡ್ವೆ, ಇನ್ನೆಂದೂ ಈ ರೀತಿ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಇವತ್ತು ಉಳಿಸ್ತಿದ್ದೀನಿ, ಮುಂದೆ ಏನಾದರೂ ಮಾಡಿದ್ರೆ ಖಂಡಿತ ನೀನು ಉಳಿಸೋದಿಲ್ಲ ಅಂದಾಗ ಅಯ್ಯೋ ಈ ಕ್ಷಣ ತಪ್ಪಿಸ್ಕೊಂಡಲ್ಲ ಅಷ್ಟು ಸಾಕಕ್ಕ, ಮುಂದೆ ಬೇಕಿದ್ರೆ ನೋಡ್ಕೊಳ್ಳೋಣ ಅಂತ ರುಕ್ಕು ಹೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ ನೀನು ಅಂದರೆ, ಅಯ್ಯೋ ಅಕ್ಕ ನಿನ್ನ ಕಾಲಿಟ್ಕೋತೀನಿ, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೇಳ್ಕೊತಾರೆ ರುಕ್ಕು. ನಂತರ ಇಲ್ಲಿ ರುಕ್ಕು, ಹೌದು ಅಕ್ಕ ನಿನ್ನನ್ನು ಕಾಪಾಡಿದ್ಯಾರು ಅಂತ ಕೇಳ್ತಿದ್ದಾಗೆ ಚಾರುನೇ ನನ್ನನ್ನು ಕಾಪಾಡಿದ್ವು ಅಂದಾಗ ನಿಜವಾಗ್ಲೂ ಕೂಡ ಇಲ್ಲಿ ರುಕ್ಕುಗೆ ಶಾಕ್ ಆಗುತ್ತೆ. ಏನಕ್ಕ ಚಾರು ನಿನ್ನನ್ನು ಕಾಪಾಡ್ಬಿಟ್ಲಾ ಅಂದಾಗ, ಯಾಕೆ ಕಾಪಾಡಿದ್ಲು ಅಂದಾಗ, ಯಾಕೆ ಕಾಪಾಡಿದ್ರು ಅಂದರೆ ಅವಳು ನನಗೆ ತುಂಬ ದೊಡ್ಡ ಶಿಕ್ಷೆ ಕೊಡಬೇಕಂತ, ಶಿಕ್ಷೆ ಕೊಡಬೇಕು ಅಂದರೆ ಅವಳಿಗೆ ನಾನು ಬದುಕಿರ್ಬೇಕಂತ, ಅದಕ್ಕೋಸ್ಕರ ಕಾಪಾಡಿದ್ಲು ಅಂದಾಗ, ಹೌದಾ ಅಕ್ಕ ಹಾಗೆ ಶಿಕ್ಷೆ ಕೊಡಬೇಕು ಅಂದ್ಕೊಂಡಿದ್ದಾಳ, ಖಂಡಿತ ಅವಳು ಶಿಕ್ಷೆ ಕೊಡಬೇಕು ಅಂದರೆ ಖಂಡಿತ ಶಿಕ್ಷೆ ಕೊಟ್ಟೆ ಕೊಡ್ತಾಳಕ್ಕ, ಏನು ಮಾಡ್ತೀಯಾ ಅಂದಾಗ ಏನು ಮಾಡ್ಕೋತಾಳ ಅವಳು, ಅವಳು ಶಿಕ್ಷೆ ಕೊಡ್ತಾಳ ನಾನು ಶಿಕ್ಷೆ ಕೊಡ್ತೀನ ನೋಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಯಾರಿಗೋ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ನೀವು ಅವತ್ತೇ ಹೇಳಿದ್ದು ನನಗೆ ಇವತ್ತು ಉಪಯೋಗಕ್ಕೆ ಬರ್ತದ, ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ರುಕ್ಕುನ ಕರ್ಕೊಂಡು ಹೋಗ್ತಿದ್ದಾಳೆ ಇಲ್ಲಿ ವೈಶಾಖ. ಅತ್ತ ಕಡೆ ನಿಜವಾಗ್ಲೂ ಕೂಡ ರಾಮಾಚಾರಿ ನಿಜವಾಗ್ಲೂ ಚಾರುಗೆ ಬಂದು ಒಂದು ಬಿಗ್ ಸರ್ಪ್ರೈಸನ್ನು ಕೊಡ್ತಿದ್ದಾರೆ. ನಿಜವಾಗ್ಲೂ ಆ ಸರ್ಪ್ರೈಸ್ಗೆ ನಿಜವಾಗ್ಲೂ ಬೆಕ್ಕಸ ಬೆರಗಾಗಿದ್ದಾಳೆ ಚಾರು. Because ಸೈಕಲ್ನ ತಗೊಂಡು ಈ ಕಡೆ ಇಳಕಲ್ ಸೀರೆನ ಹುಡ್ಸ್ಕೊಂಡು ಈ ಕಡೆ ಚಾರುನ ಸೈಕಲ್ ಮೆರವಣಿಗೆಯನ್ನ ಮಾಡಿಸ್ತಿದ್ದಾರೆ. ಅದ್ರ ಮುಖಾಂತರ ಒಂದು ಡ್ಯುಯೆಟ್ ಸಾಂಗ್ ಕೂಡ ಆಡ್ತಾರೆ ಚಾರು ಮತ್ತೆ ಚಾರಿ ಇಬ್ರು ಕೂಡ. ನಂತರ ನಿಮ್ಗೆ ಏನು ಬೇಕು ಅಂದಾಗ ಚಾರು ಕೇಳುವುದು ನನಗೆ ಮುತ್ತೈದೆ ಸಾವು ಬೇಕು ಅಂತ. ಏನ್ರಿ ಈ ರೀತಿ ಮಾತಾಡ್ತಿದ್ದಾರೆ, ದಯವಿಟ್ಟು ಈ ರೀತಿ ಮಾತಾಡಬೇಡಿ ಅಂತ ಹೇಳಿದ್ದೆ ಇಲ್ಲಿ ಆಕೆಗೆ ಕಾಲ್ ಚೈನನ್ನು ಹಾಕ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಚಾರು ತುಂಬಾನೇ ಖುಷಿ ಆಗ್ಬಿಡತ್ತೆ. ಜೊತೆಗೆ ಖುಷಿಯಾಗಿದೆ ತನ್ನ ಅತ್ತೆ ಹತ್ರ ಬರ್ತಾಳೆ. ತನ್ನ ಅತ್ತೆ ಹತ್ರ ಬಂದಿದ್ದೆ, ಅತ್ತೆ ರಾಮಾಚಾರಿಗೆ ಏನಿಷ್ಟ ಅತ್ತೆ, ರಾಮಾಚಾರಿ ನನಗೋಸ್ಕರ ಈ ಕಾಲ್ ಚೈನ ಗಿಫ್ಟ್ ಕೊಟ್ಟ ಅಂದಮೇಲೆ ನಾನು ಏನಾದರೂ ಮಾಡಬೇಕಲ್ವ ಅಂದಾಗ, ಖಂಡಿತ ಅಮ್ಮ ನೀವಿಬ್ಬರು ಎಂಥ ಇಡು ಜುಡು ಗೊತ್ತಾ, ನಿಜವಾಗ್ಲೂ ಕೂಡ ನಿಮ್ಮನ್ನು ನೋಡಿದ್ರೆ ಖುಷಿ ಆಗತ್ತೆ ಅಂತ ಜಾನಕಿ ಅಮ್ಮ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ನೋಡು ಚಾರು, ರಾಮಾಚಾರಿಗೆ ಅಂಥದ್ದು ವಸ್ತು ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ. ಅದಕ್ಕೂ ಮೀರಿ ಹೇಳಬೇಕು ಅಂದರೆ ತಿನ್ನೋದು ಇಷ್ಟಪಡ್ತಾನೆ ಅಂದರೆ ಅದು ಗಿಣ್ಣು. ನಾವು ಎಷ್ಟೇ ಅಡುಗೆ ಮಾಡಿದ್ರು ಕೂಡ ಗಿಣ್ಣಂದರೆ ಅವನಿಗೆ ಪಂಚಪ್ರಾಣ, ಹೋಗಿ ಬಂದು ಬರೀ ಗಿಣ್ಣನ್ನೇ ತಿಂತಿದ್ದ ಅವನು ಅಂತ ಹೇಳ್ತಾರೆ. ಹೌದಾ ಅಮ್ಮ, ಹಾಗಿದ್ರೆ ಗಿಣ್ಣನ್ನ ನಾನೇ ಪ್ರೀತಿಯಿಂದ ಮಾಡ್ತೀನಿ ಅಂದಾಗ ಖಂಡಿತ ಮಗಳೇ ಮಾಡು, ಪಕ್ಕದ ಮನೇಲಿ ಹಸು ಕರು ಹಾಕಿದ್ಯಂತೆ, ನಾನು ಹೋಗಿ ಗಿಣ್ಣು ಹಾಲನ್ನು ತೊಗೊಂಡು ಬರ್ತೀನಿ, ನೀನು ಮಾಡು ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆಮ್ಮ ಅಂತ ಹೇಳಿದಾಗ ಇಲ್ಲಿ ಜಾನಕಿ ಅಮ್ಮ ಹೋಗಿದ್ದೆ ಗಿಣ್ಣನ ತಗೊಂಡು ಗಿಣ್ಣು ಹಾಲನ್ನು ತಗೊಂಡು ಬರ್ತಾರೆ. ಈ ಕಡೆ ವೈಶಾಖ ರುಕ್ಕು ಭೇಟಿ ಮಾಡ್ತಾರೆ. ಯಾರನ್ನು ಭೇಟಿ ಮಾಡಿದ್ದೆ ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರಿ ಕಥೆಯನ್ನ ಮುಗಿಸೋದಕ್ಕೆ ಏನೆಲ್ಲ ಮಾಡಬೇಕು ಎಲ್ಲ ರೀತಿ ತಯಾರಿನ ಕೂಡ ಮಾಡ್ತಿದ್ದಾರೆ. ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ರುಕ್ಕು ಹತ್ರ ವೈಶಾಖ ಇವತ್ತು ಚಾರು ಯಾರ್ಯಾರಿಗೆ ಹಾಲು ಕೊಡ್ಬೋದು ಅಂತ ಕೇಳಿದಾಗ ರಾಮಾಚಾರಿಗೆ ಹಾಲು ಕೊಡೋದು ಮೊದಲು ಅಂತ ಹೇಳಿ ಇಲ್ಲಿ ರುಕ್ಕು ಹೇಳ್ತಾಳೆ. ಹೌದಾ, ಹಾಗಿದ್ರೆ ಇವತ್ತು ರಾಮಾಚಾರಿ ಕತೆ ಮುಗೀತು, ರಾಮಾಚಾರಿ ಜೀವನ ತೆಗಿತೀನಿ. ಯಾಕಂದ್ರೆ ರು ಇಲ್ಲಿ ಚಾರು ಸಂಕಟ ಪಡಬೇಕು ಅಂದರೆ ಅವಳಿಗೆ ಪ್ರೀತಿ ಪಾತ್ರರಿಗೆ ತೊಂದರೆ ಆದರೆ ತಾನೇ ಅವಳು ಸಂಕಟ ಪಡೋದು. ಅಂದಮೇಲೆ ಅವಳ ಗಂಡನ ಕತೆನೇ ಮುಗಿಸ್ಬಿಟ್ರೆ ಹೇಗಿರತ್ತೆ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ವೈಶಾಖ ಚಾರ್ಯ ಒಂದು ಜೀವವನ್ನೇ ತೆಗೆಯೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಅಲ್ಲಿ ಪ್ರೀತಿಯಿಂದ ಹಾಲನ್ನು ಮಾಡಿ ಇಲ್ಲಿ ಗಿಣ್ಣನ್ನು ತಯಾರಿಸಿದ್ರೆ ಆ ಗಿಣ್ಣಗೆ ಇಲ್ಲಿ ಏನು ಬೆರೆಸಬಾರ್ದನ್ನು ಬೆರೆಸಬೇಕೋ ಎಲ್ಲವನ್ನ ಕೂಡ ಬೆರೆಸಿ ಇಲ್ಲಿ ರಾಮಾಚಾರ್ಯ ಜೀವವನ್ನು ತೆಗೆಯೋದಕ್ಕೆ ಮುಂದಾಗ್ತಿದ್ದಾರೆ. ಇದರ ಅರಿವೇ ಇರ್ದಕ್ಕ ಅರಿವೇ ಇಲ್ಲದೆ ಇರ್ತಕ್ಕಂಥ ಚಾರು ಅದನ್ನು ತೆಗೆದುಕೊಂಡು ಹೋಗಿ ರಾಮಾಚಾರಿಗೆ ಪ್ರೀತಿಯಿಂದ, ರಾಮಾಚಾರಿ ನಿನಗೋಸ್ಕರ ಪ್ರೀತಿಯಿಂದ ಗಿಣ್ಣು ಮಾಡಿದ್ದೀನಿ ತಿನ್ನು ಅಂತ ಹೇಳಿ ತಾನೇ ಪ್ರೀತಿಯಿಂದ ರಾಮಾಚಾರಿಗೆ ತಿನ್ನಿಸ್ತಿದ್ದಾರೆ. ರಾಮಾಚಾರಿ ಅದರ ಅರಿವೇ ಇಲ್ಲದೆ ಆ ಗಿಣ್ಣನ ಕೂಡ ತಿಂತಾ ಇದ್ದಾರೆ. ಹಾಗಿದ್ರೆ ಗಿಣ್ಣನ ತಿಂತಾನೆ ಹೊಟ್ಟೆಲಿ ಉರಿ ಎಲ್ಲವೂ ಕೂಡ ಕಾಣಿಸ್ಕೊಳ್ಳೋಕೆ ಶುರುವಾಗತ್ತೆ, ವಾಮಿಟ್ ಶುರುವಾಗುತ್ತೆ. ಹಾಗೆ ಇಲ್ಲಿ ರಾಮಾಚಾರಿ ಕುಸ್ತು ಹೋಗ್ಬಿಡ್ತಾರೆ. ಇದೆಲ್ಲವನ್ನ ಕೂಡ ನೋಡ್ತಿದ್ದಾಳೆ ಇಲ್ಲಿ ನಿಜವಾಗ್ಲೂ ಕೂಡ ವೈಶಾಖ ಮತ್ತು ರುಕ್ಕು. ಹಾಗಿದ್ರೆ ರಾಮಾಚಾರಿಗೆ ಏನಾಗಿರ್ಬೋದು? ರಾಮಾಚಾರಿ ಬೇಕು ಅಂತೇನಾದ್ರು ನಾಟಕ ಮಾಡಿದ್ರೆ ಅಥವಾ ನಿಜವಾಗ್ಲೂ ತಿಂದು ಅವರ ಪ್ರಾಣ ಪಕ್ಷಿ ಹಾರಿ ಹೋಯ್ತಾ? ಈ ಕಡೆ ರಾಮಾಚಾರಿ ಕತೆ ಸೀರಿಯಸ್ ಆಗಿದೆಯಾ? ಇಲ್ಲಿ ಚಾರು ಕಣ್ಣೀರು ಹಾಕ್ತಿದ್ದಾಳೆ, ತನ್ನ ರಾಮಾಚಾರಿ ಎಚ್ಚರ ಆಗ್ತಿಲ್ಲ ಅಂತ. ರಾಮಾಚಾರಿ ರಾಮಾಚಾರಿ ಅಂತ ಕೂಗ್ತಾ ಇದ್ರು ಕೂಡ ಇಲ್ಲಿ ರಾಮಾಚಾರಿ ಎಚ್ಚರ ಆಗ್ತಿಲ್ಲ. ನಿಜವಾಗ್ಲೂ ಕೂಡ ಇಲ್ಲಿ ಚಾರುವಿನ ಆತಂಕ ಎಲ್ಲೇ ಮೀರಿದೆ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.